ಪ್ರಭು ರಾಮಕೃಷ್ಣ ಪದ ಶರಣ ಜೀವನ ಜಯ ವಿವೇಕಾನಂದ ನಾಮಧಾರಿ. ಪ್ರಭು ರಾಮಕೃಷ್ಣ ಪದ ಶರಣ ಜೀವನ ಜಯ ವಿವೇಕಾನಂದ ನಾಮಧಾರಿ.
ಪ್ರಪಂಚದಲ್ಲಿ ತೊಳ್ಳಾಡ್ತಾ ಇರ್ತಕ್ಕಂಥ ಜನರಿಗೆ ತಾನೊಬ್ಬ ರಾಜನಾಗಿ ಸಮಷ್ಟಿ ಪ್ರಜ್ಞೆಯನ್ನು ಇಟ್ಟುಕೊಂಡು ಕೂಡ ಒಂದು ಒಳಗಡೆಗೆ ಆ ಮನಸ್ಸಿತ್ತು ಅವನಿಗೆ, ಈ ಜನರಲ್ಲಿ ಎಷ್ಟು ದುಃಖ ಪಡ್ತಾ ಇದ್ದಾರಲ್ಲ, ಇದಕ್ಕೆ ಕಾರಣ ಏನು ಅಂತ ಹುಡುಕ್ಬೇಕು ಅಂತ ಅವನ ಮನಸ್ಸು ತುಡಿತಾ ಇತ್ತು. ಆ ತುಡಿತ ಎಷ್ಟರ ಮಟ್ಟಿಗಿತ್ತು ಅಂತಂದ್ರೆ, ಏನೋ ಒಂದು ಆಲೋಚನೆ ಮಾಡಿಬಿಟ್ಟು ಮತ್ತೆ ನಾವು ನಮ್ ನಮಗೆ ಬಹಳ ಆಲೋಚನೆಗೆ ಬರ್ತಿರ್ತಾರೆ ನೋಡಿ, ಬಹಳ ಜನರಿಗೆ ಏನೇನೋ ಯಾರನ್ನ ನೋಡಿದಾಗ ಅಯ್ಯೋ ಪಾಪ ಅನಿಸುತ್ತೆ, ಅಷ್ಟಕ್ಕೆ ಮುಗೀತು, ಅಯ್ಯೋ ಪಾಪ ಅಂದ್ಬಿಟ್ರೆ ಮುಗಿದೋಯ್ತು. ಆಮೇಲೆ ಆ ಚಿಂತನೆ ಮುಂದುವರಿಯುವುದಿಲ್ಲ. ಆದರೆ ಅವನಿಗೆ ರಾತ್ರಿ ಹೊತ್ತು ನಿದ್ದೆ ಬರ್ತಾ ಇಲ್ಲ. ಆ ತುಡಿತ ಒಳಗಡೆಗೆ ಯಾರೂ ಕಾಣದಿರ್ತಕ್ಕಂಥ ದೃಶ್ಯಗಳನ್ನೇನೋ ಅವನು ಕಾಣಲಿಲ್ಲ ಅಲ್ವಾ? ಅವನ ಈ ತಪಸ್ಸಿನ ಜೀವನಕ್ಕೆ ಪ್ರೇರಣೆಯನ್ನು ಕೊಟ್ಟಂಥದ್ದು ನಿಮಗೆಲ್ರಿಗೂ ಗೊತ್ತಿರುವಂಥದ್ದು ಮೂರು ಘಟನೆಗಳು. ಒಬ್ಬ ವೃದ್ಧನನ್ನ, ಒಬ್ಬ ರೋಗಿಯನ್ನ ಮತ್ತು ಒಂದು ಸಾವನ್ನ. ಅಂದ್ರೆ ವ್ಯಕ್ತಿ ಸತ್ತಿದ್ದಾನೆ, ಅವನ ಹೆಣವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇದು ಮೂರು ಘಟನೆಗಳನ್ನ ಹಿಂದೆ ಎಷ್ಟು ಜನ ನೋಡಿರ್ಲಿಕ್ಕಿಲ್ಲ ಅಲ್ವಾ? ಬುದ್ಧನಿಗಿಂತ ಮೊದಲು ಬಹಳ ಜನ ನೋಡಿದ್ದಾರೆ. ಆದರೆ ಎಲ್ಲರಿಗೂ ಆ ಪ್ರಜ್ಞೆ ಒಳಗಡೆಗೆ ಜಾಗೃತ ಆಗಲ್ಲ. ಅವನಿಗೆ ಈ ಮೂರನ್ನು ನೋಡಿದಾಗ ಅನಿಸ್ತು, ಇದಕ್ಕೊಂದು ಏನು ಪರಿಹಾರ? ಹಾಗಾದ್ರೆ ಜೊತೆಗೆ ಇದ್ದಂಥ ತಂದೆಯನ್ನು ಕೇಳಿದ, ಏನು ವಯಸ್ಸಾದ ವ್ಯಕ್ತಿಯನ್ನು ನೋಡಿದಾಗ ಓ ನನಗೂ ವಯಸ್ಸಾಗುತ್ತಾ ಅಂತ ಕೇಳಿದ. ಅವನಿಗೆ, ಯಾಕಂದ್ರೆ ಅವನು ಹುಟ್ಟಿದಾಗಲೇ ಅವನ ಜಾತಕವನ್ನು ತೆಗೆಸಿ ನೋಡಿದಂಥ ತಂದೆ ಅವನು ಸನ್ಯಾಸಿ ಆಗ್ತಾನಂತಿತ್ತು. ಹಾಗಾಗಿ ಶುದ್ಧೋಧನ ಅವನನ್ನ ಅರಮನೆ ವೈಭವದಲ್ಲೇ ಯಾವಾಗಲೂ ಐಷಾರಾಮಿಯಾಗಿರ್ಬೇಕು, ಅವನಿಗೆ ಈ ಪ್ರಪಂಚದ ಹೊರಗಿನ ಕಷ್ಟ ಇಷ್ಟ ಏನು ಅಂತ ಗೊತ್ತಾಗಬಾರ್ದು ಅವನಿಗೆ, ಹಾಗಿಟ್ಟಬೇಕು ಅಂತ ಇಟ್ಟಿದ್ದ. ಆದ್ರೆ ಯಾವುದೋ ಕಾರಣಕ್ಕೆ ಹೊರಗಡೆ ಬಂದಾಗ ಇದೆಲ್ಲವನ್ನು ನೋಡಿದಾಗ ಅವನು ಕೇಳಿದ, ನನಗೂ ವಯಸ್ಸಾಗುತ್ತಾ? ಹೌದು, ಎಲ್ರಿಗೂ ಹುಟ್ಟಿದವರು ಎಲ್ರಿಗೂ ವಯಸ್ಸಾಗುವುದೇ. ಅದ್ರ ಬಗ್ಗೆ ಚಿಂತನೆ ಪ್ರಾರಂಭ ಆಯಿತು. ಆಮೇಲೆ ರೋಗಿಯನ್ನು ನೋಡಿದ, ಓ ನನಗೂ ಕಾಯಿಲೆ ಬರುತ್ತಾ? ಹೌದು, ನಿನಗೂ ಯಾರಿಗಾದ್ರೂ ಮನುಷ್ಯರಾದವರಿಗೆ ಕಾಯಿಲೆ ಬರುವಂಥದ್ದೇ. ಮುಂದೆ ಅವನ ಆರ್ಯ ಸತ್ಯಗಳಂತ ಉಪದೇಶಗಳಲ್ಲೂ ಕೂಡ ಈ ಅಂಶಗಳನ್ನೇ ಇಟ್ಟುಕೊಂಡು ಅವನು ಉಪದೇಶವನ್ನ ಮಾಡುವಂಥದ್ದು. ಆಮೇಲೆ ನನಗೂ ಸಾವು ಬರುತ್ತಾ? ಹೌದು. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಆ ಪರಿಹಾರವನ್ನು ಕಂಡುಹಿಡಿಯೋದಕ್ಕಾಗಿ ಅವನು ತಪಸ್ಸಿಗೆ ತೆರಳಿದ.
ಅವನಲ್ಲಿ ಒಳಗೆ ಒಳಗೆ ಆ ತುಡಿತ ಅದೇ ಯಾಕೆ ಬರುತ್ತೆ ಅಂತ ಕಂಡುಹಿಡಿಬೇಕು ಅಂತ. ಹೀಗೆ ಹಲವಾರು ಜನ ಋಷಿಮುನಿಗಳ ಹತ್ತಿರ ಹೋದ, ದೊಡ್ಡ ದೊಡ್ಡ ಗುರುಗಳು ಆಗಿನ ಕಾಲದಲ್ಲಿ ದೊಡ್ಡ ತಪಸ್ವಿಗಳಂತ ಹೆಸರಾದಂಥವ್ರ ಹತ್ತಿರ ಹೋದ. ಹೋಗಿ ಅವರ ಹತ್ತಿರ ಈ ಪ್ರಶ್ನೆಗಳನ್ನ ಇಟ್ಟ, ಸಾಧನೆ ಮಾಡಿದ. ಅವರೆಲ್ಲ ಹೇಳಿದ್ರು ಹೀಗೆ ಸಾಧನೆ ಮಾಡಬೇಕು ಅಂದ್ರೆ ನಿನಗೆ ಅದೆಲ್ಲ ಗೊತ್ತಾಗುತ್ತೆ ಅಂತ. ಹಾಗೆ ಮಾಡ್ತಾ ಮಾಡ್ತಾ ಹೋದ. ಇನ್ನು ಕೆಲವರು ಉತ್ತಾರಕ ಅಂತ ಒಬ್ಬ ದೊಡ್ಡ ಮಹಾಗುರು ಆ ಸಮಯದಲ್ಲಿ ಹೆಸರುವಾಸಿ ಅಂತವನು. ಅವನ ಹತ್ತಿರ ಹೋದಾಗ ಅವನ ಹತ್ತಿರ ತುಂಬಾ ಜನ ಒಂದು ಗುರುಕುಲ ಮಾಡಿರ್ತಾನೆ. ಗುರುಕುಲದಲ್ಲಿ ತುಂಬಾ ಜನ ಶಿಷ್ಯರು ವಿದ್ಯಾಭ್ಯಾಸ ಮಾಡ್ತಿರ್ತಾರೆ. ಆದ್ರೆ ಈ ಬುದ್ಧನನ್ನ ನೋಡಿದ ತಕ್ಷಣ ಬುದ್ಧ ಮಾಡ್ತಾ ಇರ್ತಕ್ಕಂಥ ಸಾಧನೆಗಳನ್ನ ಕಂಡು ಅವನಿಗೆ ಆಶ್ಚರ್ಯ ಆಯ್ತು. ಆಮೇಲೆ ಅವನಿಗೆ ಹೇಳಿದ, ಈ ಗುರುಕುಲವನ್ನು ನಿನಗೆ ಕೊಡ್ತೇನೆ, ನೀನೇ ನಡ್ಸ್ಕೊಂಡು ಹೋಗು ಅಂತ. ಬುದ್ಧ ಹೇಳಿದ, ನಾನು ಗುರುಕುಲ ನಡೆಸೋದಕ್ಕಾಗಿ ಬಂದದ್ದಲ್ಲ, ನಾನು ಬಂದದ್ದು ಆ ಪರಮ ಸತ್ಯವನ್ನು ಕಾಣಬೇಕು ಅಂತ. ಹೀಗೆ ಹನ್ನೆರಡು ವರ್ಷಗಳ ಕಾಲ ಸತ್ ಸತತವಾದಂತಹ ತಪಸ್ಸನ್ನು ಮಾಡಿದ. ತಪಸ್ಸನ್ನು ಮಾಡುವುದಕ್ಕಾಗಿಯೂ ಕೂಡ ಅವನು ಎಲ್ಲ ಕಠಿಣವಾದ ತಪಸ್ಸುಗಳನ್ನು ಮಾಡಿದ. ಅಂದರೆ ಪೂರ್ಣ ಊಟ ಬಿಟ್ಟು ನೋಡಿದ, ಅವಾಗೂ ನಿತ್ರಾಣ ಬರ್ತದೆ. ಊಟ ಆಗಲಿಲ್ಲ ಅಂದ್ರೆ, ಹಸಿವಾಗಿತ್ತಂದ್ರೆ ನಿತ್ರಾಣ, ಶರೀರಕ್ಕೆ ಶಕ್ತಿ ಇಲ್ಲ, ತಪಸ್ಸು ಮಾಡೋದಕ್ಕೆ ಆಗಲಿಲ್ಲ. ಆಮೇಲೆ ಒಂದ್ಸರಿ ಪೂರ್ಣ ಊಟ ಮಾಡಿ ನೋಡಿದ, ಆವಾಗಲೂ ಕೂಡ ಸಾಧ್ಯ ಇಲ್ಲ ಅಲ್ವಾ? ಊಟ ಮಾಡದೇ ಇದ್ರೂ ಸಾಧ್ಯ ಇಲ್ಲ, ಪೂರ್ಣ ಊಟ ಮಾಡಿದ್ರೂ ಆಗಲ್ಲ. ಅದಕ್ಕೆ ಅವನು ಮಧ್ಯಮ ಮಾರ್ಗವನ್ನ, ಯಾವಾಗ ಹಸಿವಾಗುತ್ತೋ ಅದಕ್ಕೊಂದು ಸ್ವಲ್ಪ ಕೊಟ್ಬಿಡ್ಬೇಕು ಶರೀರಕ್ಕೆ ಅಂತ. ಹೀಗೆ ತನ್ನ ಸ್ವಾನುಭವದಿಂದ ತಪಸ್ಸಿನ ಅನುಸರಿಸಿದಂಥ ಮಾರ್ಗದಿಂದಲೇ ತನ್ನ ಅವನ ಉಪದೇಶಗಳೆಲ್ಲ ಮುಂದೆ ಬರುವಂಥದ್ದು ಹೀಗೇನೆ. ನೀವು ಯಾವುದನ್ನು ಅತಿ ಮಾಡಬಾರದು ಅಂತ. ತಪಸ್ಸು ಅಂತಂದ್ರೆ ಯಾವುದರಲ್ಲೂ ಅತಿಯಾಗಿ ಹೋಗಬಾರದು ಅಂತ. ಆ ಅದನ್ನೇ ಅವನು ಮುಂದೆ ಉಪದೇಶ ಮಾಡ್ತಾನೆ. ಹೀಗೆ ಪ್ರಾರಂಭವಾದಂಥ ಅವನ ಜೀವನ ಅದ್ಭುತವಾದಂಥ ಸತ್ಯಗಳನ್ನ ಕಂಡ. ಅವನ ಜೊತೆಗೆ ತಪಸ್ಸನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದು ನಾಲ್ಕು ಜನ ಇವನು ಸ್ವಲ್ಪ ಮೇಲ್ಮಟ್ಟದಲ್ಲಿ ಇರ್ತಕ್ಕಂಥ ಸಾಧಕ ಅಂತ ಭಾವಿಸಿ ಅವನಲ್ಲಿ ಮಾರ್ಗದರ್ಶನ ಪಡಿಬೇಕು ಅಂತ ಇರ್ತಾರೆ. ಒಂದ್ಸಾರಿ ಇವನು ಊಟ ಮಾಡೋದಿಲ್ಲ ಅಂತ ಕೂತ್ಕೊಂಡಾಗ ಊಟ ಮಾಡಿದ. ಅಷ್ಟಕ್ಕೇನೆ ಆ ಶಿಷ್ಯರು ಬೇಜಾರು ಮಾಡಿಕೊಂಡು, ಓ ಇವನು ಹೇಳಿದಾಗ ಮಾಡಲ್ಲ ಅಂತ ಹೋಗ್ಬಿಟ್ರು. ನಾಲ್ಕು ಜನ ಬೇರೆ ಬೇರೆ ಕಡೆ ಹೋಗ್ಬಿಟ್ರು. ಅವ್ರು ಹೋಗಿ ಸ್ವಲ್ಪ ಹೊತ್ತಿಗೆ, ಅಂದ್ರೆ ಅವತ್ತು ಇದೇ ವೈಶಾಖ ಪೂರ್ಣಿಮೆ, ಬುದ್ಧನ ಜೀವನದಲ್ಲಿ ಈ ವೈಶಾಖ ಪೂರ್ಣಿಮೆಗೆ ಬಹಳ ಮಹತ್ವ ಇದೆ. ಅವನು ಹುಟ್ಟಿದ್ದು ವೈಶಾಖ ಪೂರ್ಣಿಮೆ ದಿನನೇ, ಅವನಿಗೆ ಜ್ಞಾನೋದಯ ಆಗಿದ್ದು ವೈಶಾಖ ಪೂರ್ಣಿಮೆ ದಿನವೇ, ಅವನು ಶರೀರ ಬಿಟ್ಟದ್ದು ಕೂಡ ವೈಶಾಖ ಪೂರ್ಣಿಮೆ ದಿನ. ಈ ಮೂರೂ ಒಂದೇ ಈ ವೈಶಾಖ ಪೂರ್ಣಿಮೆ ವೈಶಿಷ್ಟ್ಯತೆ. ಅವನಿಗೆ ಜ್ಞಾನೋದಯ ಆಯಿತು. ಜ್ಞಾನೋದಯ ಆದ ತಕ್ಷಣ ಅವನು ಅದೇ ನಾಲ್ಕು ಜನ ಶಿಷ್ಯರಿದ್ದಲ್ಲ, ಅವ್ರನ್ನ ಹುಡುಕೊಂಡು ಬಂದ. ಅಲ್ಲಿ ನೀವೆಲ್ಲ ನೋಡಿದ್ರೆ ಗಯೆಗೆ ಹೋದಾಗ ಗಯೆ ಪಕ್ ವಿಷ್ಣು ಗಯೆ ಇದೆ, ಪಕ್ಕದಲ್ಲಿ ಬುದ್ಧ ಗಯೆ ಅಂತ ಮಾಡಿದ್ದಾರೆ. ಅಲ್ಲಿ ಅವನಿಗೆ ಜ್ಞಾನೋದಯ ಆದ್ಮೇಲೆ ವಾರಣಾಸಿ ಹತ್ರ ಅವ್ರನ್ನ ಹುಡ್ಕೊಂಡು ಹೋದಾಗ ಅಲ್ಲಿ ಸಾರನಾಥ್ ಅಂತ ಬರುತ್ತೆ. ನಾವೆಲ್ಲ ಬಹಳ ಜನ ನಮ್ಮ ಜೊತೆಗೆ ಬಂದರೆಲ್ಲ ನೋಡಿದ್ದೀರಿ ಸಾರನಾಥ್. ಅಲ್ಲಿ ಆ ನಾಲ್ಕು ಜನ ಶಿಷ್ಯರು ಸಿಗ್ತಾರೆ. ಅವರಿಗೆ ಉಪದೇಶವನ್ನು ಮೊಟ್ಟ ಮೊದಲ ಬಾರಿಗೆ ಅವನು ಕೊಡ್ತಾನೆ. ಆ ಉಪದೇಶಗಳನ್ನ ಮಾಡ್ತಾ ಮಾಡ್ತಾ ಅವನ ಪ್ರಭಾವ ಯಾವ ಪರಿಯಾಗಿ ಬೆಳೀತು ಅಂತಂದ್ರೆ, ಆಗಿನ ಜನಸಾಮಾನ್ಯರೆಲ್ಲರೂ ಕೂಡ, ದೊಡ್ಡ ಮಹಾರಾಜರೆಲ್ಲರೂ ಕೂಡ ಅವನ ಪ್ರಭಾವಕ್ಕೆ ಒಳಗಾಗ್ತಾ ಬರ್ತಾರೆ. ಅವನ ಅದ್ಭುತವಾದಂಥ ವ್ಯಕ್ತಿತ್ವ. ಏನು ವ್ಯಕ್ತಿತ್ವ ಅಂತಂದ್ರೆ, ಅವನು ಇಷ್ಟೊತ್ತು ನಾವು ಹಾಡಿ ಹಾಡಿದೇವಲ್ಲ, ಬುದ್ಧ ಚಂದ್ರೋದಯದಿ ಹಿಗ್ಗಿ ನಮ್ಮೆದೆ ಕಡಲು. ಅವನು ಅವನ ವೈಬ್ರೇಷನ್, ತಪಸ್ಸಿನ ವೈಬ್ರೇಷನ್ ಎಷ್ಟು ದೂರ ಇರ್ತಿತ್ತು ಅಂತಂದ್ರೆ, ಒಂದು ಇನ್ನೂರು ಮೀಟರ್ವರೆಗೂ ಕೂಡ ಯಾವುದೇ ವ್ಯಕ್ತಿ ಇದ್ರೂ ಅವನ ಮನಸ್ಸನ್ನೆಲ್ಲ ಆವರಿಸ್ಕೊಂಡ್ಬಿಡ್ತಾ ಇದ್ದ ಅಂತ. ಅಷ್ಟರ ಮಟ್ಟಿಗೆ ಅವನ ಹತ್ತಿರ ಬಂದಂಥವರೆಲ್ಲ ಪ್ರಭಾವಶಾಲಿಗಳ ಪ್ರಭಾವಕ್ಕೆ ಒಳಗಾಗ್ತಾರೆ. ಅವನ ಪ್ರಭಾವ ಇಡೀ ರಾಜ ಮಹಾರಾಜರನ್ನೆಲ್ಲ ಈ ಬೌದ್ಧ ಧರ್ಮವನ್ನ, ಬೌದ್ಧನನ್ನ ಅನುಸರಿಸುವಂತೆ ಮಾಡಿತು. ಅವನು ಅತ್ಯಂತ ತುಂಬಾ ಕ್ರಾಂತಿಕಾರಿ ವಿಚಾರಗಳಂತ ಹೇಳಿ ಹಾಗೇನು ಹೋಗ್ಲಿಲ್ಲ, ಆದರೆ ಸತ್ಯ ಏನಿದೆ ಮಾತ್ರ ಅದನ್ನ ಹೇಳ್ತಾ ಬಂದ. ಇಷ್ಟು ಇವತ್ತು ನಾವು ಅವನಿಗೆ ದೊಡ್ಡ ಆಧ್ಯಾತ್ಮಿಕ ಗುರು ಅಂತೇಳಿ ಆರಾಧನೆ ಮಾಡ್ತಾ ಇದ್ರು ಕೂಡ ಅವನು ಯಾವುದೇ ದೇವರ ವಿಷಯವಾಗಿ ಎಲ್ಲೂ ಕೂಡ ಮಾತಾಡ್ಲಿಲ್ಲ. ನಿಮಗೆಲ್ಲ ಆಶ್ಚರ್ಯ ಆಗುತ್ತೆ ಅಲ್ವಾ? ಅವನು ಹೇಳೋದು ಈ ಎಲ್ಲ ಸಮಸ್ಯೆಗಳಿಗೆ ಅವನು ಪರಿಹಾರ ಕಂಡುಕೊಂಡ ಅಷ್ಟಾಂಗ ಮಾರ್ಗ. ಅದ್ರ ಮೊದಲು ಎಲ್ಲದನ್ನು ಸೇರಿಸಿ ಸಾರಾಂಶ ಹೇಳೋದಾದ್ರೆ ಸಮ್ಯಕ್ ಜೀವನ ಅಂತ. ಒಳ್ಳೆಯ ಜೀವನವನ್ನು ನಡೆಸುವುದಷ್ಟರಿಂದಲೇ ನೀವು ಮನಃಶಾಂತಿಯನ್ನು ಪಡಿಬಹುದು ಅಂತ ತನ್ನ ಸ್ವಾನುಭವದಿಂದ ಹೇಳಿದಂಥ ಮೊಟ್ಟ ಮೊದಲ ವ್ಯಕ್ತಿ ಬುದ್ಧ. ಅಲ್ಲಿಂದ ಹಿಂದೆ ಅದೆಲ್ಲ ಚಿಂತನೆಗಳಿತ್ತು ಬೇಕಾದಷ್ಟು. ಉಪನಿಷತ್ ಕಾಲದಲ್ಲಿ ಋಷಿಗಳೆಲ್ಲ ಚಿಂತನೆಯನ್ನು ಮಾಡಿದ್ರು. ಆದರೆ ಇವನು ಅದನ್ನು ಹೇಳಿದ, ನೀವು ತುಂಬಾ ಆಲೋಚನೆಗಳನ್ನು ಮಾಡೋದ್ರಿಂದ ಸಮಸ್ಯೆಗೆ ಪರಿಹಾರ ಆಗಲ್ಲ. ಯಾರೋ ಬಂದು ಅವನು ಕೇಳಿದ್ರು, ದೇವ್ರ ಬಗ್ಗೆ ನಿಮಗೆ ಅನಿಸುತ್ತೆ, ದೇವರಿದ್ದಾನ ಅಂತ ಕೇಳಿದ್ರು. ಆವಾಗ ಅವನು ಹೇಳಿದ, ನಾನು ಇಲ್ಲ ಅಂತ ಹೇಳಿದ್ನ ಅಂತ.
ಯಾರು ಬಂದು ಮತ್ತೆ ಹಾಗಾದ್ರೆ ಅವರೇ ಕೇಳಿದ್ರು, ಹಾಗಾದ್ರೆ ದೇವ್ರು ಇಲ್ವಾ? ಇಲ್ಲ, ನಾನು ಇದ್ದಾನಂತ ಹೇಳಿದ್ನ. ಅವನು ದೇವರು ಇದ್ದಾನೆ ಅಂತ ಹೇಳಿಲ್ಲ, ದೇವರು ಇಲ್ಲ ಅಂತಲೂ ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂತಂದ್ರೆ, ಅವನಿಗೆ ಶ್ರೀರಾಮಕೃಷ್ಣರು ನರೇಂದ್ರನ ಬಗ್ಗೆ, ನರೇಂದ್ರ ಜೊತೆ ಮಾತಾಡುವಾಗ, ಅಂದ್ರೆ ನರೇಂದ್ರ ಅಂದ್ರೆ ವಿವೇಕಾನಂದ್ರ ಬಗ್ಗೆ ಜೊತೆ ಮಾತಾಡುವಾಗ ಹೇಳ್ತಾರೆ, ಅಂದ್ರೆ ಅವನಿಗೆ ಆ ಕಂಡುಂಡಂತ ಸತ್ಯ ಇತ್ತಲ್ಲ, ಅನುಭವ, ಅದನ್ನು ಹೇಳೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ. ಅದನ್ನು ಬಾಯಲ್ಲಿ ಹೇಳುವಂಥದ್ದೇ ಅಲ್ಲ, ಯಾವುದೂ ಕೂಡ ಪರಬ್ರಹ್ಮ ವಸ್ತು ಅಂತ ಇದೆಯಲ್ಲ, ಆ ದೇವರು ಅಂತ ಇದೆಯಲ್ಲ, ಅದು ಹೀಗೆ ಹಾಗೆ ಅಂತ ಹೇಳುವಂಥದ್ದು ಇಲ್ವೇ ಇಲ್ಲ. ಅದಲ್ಲಿ ಅನುಭವ ಪಡೆಯುವುದಷ್ಟೇ ಅದು. ಉಪನಿಷತ್ತುಗಳಲ್ಲೂ ಆ ಮಾತನ್ನು ಹೇಳಿದ್ದಾರೆ, ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ. ಈ ಮಾತು ಮನಗಳು ಅವನ್ನ ಅರಿಬೇಕು ಅಂತ ಹೋಗಿ ವಾಪಸ್ ಬಂದ್ಬಿಟ್ಟು ಅಂತ. ಯಾಕಂದ್ರೆ ಮಾತು ಮನಸ್ಸುಗಳಿಂದ ಅತ್ತತ್ತ ಸಾತಿಶಯದ ನಿರುಪಾಧಿಕ ನಿರ್ಮಲ ಪರಂಜ್ಯೋತಿ ಅಂತ ಮಂಗಳಾರತಿಗಳು ಹಾಡಾಡ್ತಿರ್ತಾರಲ್ಲ, ಆ ಹಾಡಿನ ಅರ್ಥ ಅದೇ. ಹಾಗೆ ಬುದ್ಧ ಅದನ್ನು ಕಂಡುಕೊಂಡಿದ್ದ, ಆದ್ರೆ ಅವನ ಪ್ರೆಸೆನ್ಸೆ, ಅವನು ಇರ್ತಕ್ಕಂಥ ಸ್ಥಿತಿನೇ ಇವನೇ ದೇವರು ಅನ್ನುವಷ್ಟು ಮಟ್ಟಿಗಿತ್ತು ಅಂತ. ಯಾಕೆ? ಜಗತ್ತಿನ ಜನರಿಗೆ ಏನ್ ಬೇಕು? ಅವರ ದುಃಖವನ್ನ ಪರಿಹಾರ ಮಾಡುವಂತ ಯಾವುದೋ ಒಬ್ಬ ವ್ಯಕ್ತಿ ಬೇಕು. ಅವನನ್ನು ನೋಡಿದ ತಕ್ಷಣ, ಅವನ ಮಾತುಗಳನ್ನು ಕೇಳಿದ ತಕ್ಷಣನೇ ಅವ್ರ ದುಃಖ ಎಲ್ಲ ನಿವೃತ್ತಿ ಆಗ್ತಿತ್ತು ಅಂತ. ಅಂತ ಅದ್ಭುತವಾದಂತ ಸ್ಥಿತಿಯಲ್ಲಿ ಅವನು ಓಡಾಡಿದ. ಹಾಗಾಗಿ ಅಂಗುಲಿಮಾಲನಂತ ಕಟುಕನನ್ನ, ಅಂಗುಲಿಮಾಲ ಅಂತ ಗೊತ್ತಾ ನಿಮ್ಗೆ? ಅವನು ಅವನೊಂದೊಂದು ಚಟ ಅಂದ್ರೆ ಈಗ ಬಹಳ ಜನರಿಗೆ ಬಂಗಾರದ ಸರ ಹಾಕೊಳ್ಳೋ ಚಟ ಆಗುತ್ತೆ ಹೊರತು ಶಾಸ್ತ್ರಜ್ಞಾನಗಳು ಇಲ್ಲಿ ಉಪಯೋಗಕ್ಕೆ ಬರಲ್ಲ. ಶಾಸ್ತ್ರವಾಕ್ಯಗಳು ಹೇಳಿ ನಾನೇನು ಹೇಳಿ ಅವರಿಗೆ ಪರಿವರ್ತನೆ ಮಾಡುತ್ತೆ ಅಂತ ಹೇಳಿ ಆಗೋದಿಲ್ಲ. ಅದಕ್ಕೆ ಬಹಳ ಜನ ಇವನನ್ನು ಅನುಸರಿಸ್ತಾ ಇರೋದು, ಇಡೀ ಜನ ಎಲ್ಲ ಒಂದು ಹಿಂದೆ ಬೀಳ್ತಾ ಇರೋದು ನೋಡಿ ಕೆಲವು ಜನ ಪಂಡಿತರುಗಳಿಗೆಲ್ಲ ಬಹಳ ಅಸೂಯೆ ಹುಟ್ಟಿತು. ಏನು ಇವನು ಏನು ಏನೇ ಹೇಳ್ತಾ ಇದ್ದಾನೆ, ಇವನು ಏನ್ ಹೇಳ್ತಾನೆ ಅಂತ. ಈಗ ಒಳಗಡೆಗೆ ಪ್ರೀತಿ ತುಂಬಿದಂತ ವ್ಯಕ್ತಿ ಮಾತಾಡ್ಬೇಕಾಗಿಲ್ಲ ಅವನು, ಅಲ್ವಾ? ಅವನು ಅವನ ಇದೇ ಹಾಗೆ ಪರಿವರ್ತನೆ ಆಗ್ತಾ ಇರ್ತದೆ. ಅವನು ಕೆಲವು ಜನ ಪಂಡಿತರು ಬಂದು ಇವನನ್ನು ಕೇಳೋಣ ಅಂತ ಕೇಳಿದ್ರು, ನೀವು ಇಷ್ಟೊಂದು ಉಪದೇಶ ಎಲ್ಲ ಮಾಡ್ತಾ ಇದ್ದೀರಲ್ಲ, ಇದೆಲ್ಲ ಶಾಸ್ತ್ರಗಳಲ್ಲಿ ಇಲ್ವಲ್ಲ ಅಂತ ಹೇಳಿದ್ರು. ಅದಕ್ಕೆ ಬುದ್ಧ ಹೇಳಿದ, ಇಲ್ವಾ, ಹಾಗಾದ್ರೆ ಸೇರಿಸಿ ಅಂತ. ಶಾಸ್ತ್ರಗಳಲ್ಲಿರೋದೇನು? ಮಹಾತ್ಮರ ಅನುಭವಗಳೇ ಹೊರತು ಹಿಂದೆ ಯಾವುದೋ ಋಷಿಗಂತ ಅನುಭವ ಈಗ ಇವರಿಗಾಯ್ತು, ಈಗ ಬುದ್ಧನಿಗಾಗಿದೆ, ಸೇರಿಸ್ಬೇಕು. ಅದಕ್ಕೆ ವಿವೇಕಾನಂದ ಹೇಳ್ತಾರೆ, ವೇದದ ಕೊನೆಯ ಪುಟವನ್ನು ಬರೆಯಲಾಗಿಲ್ಲ. ಯಾಕೆ? ಇಂಥ ಮಹಾತ್ಮರು ಬರ್ತಾನೆ ಇರ್ತಾರೆ, ಅವರ ಅನುಭವಗಳು ಅದಕ್ಕೆ ಸೇರ್ತಾನೆ ಹೋಗ್ಬೇಕು ಅಂತ. ವೇದ ಅಂದ್ರೆ ಜ್ಞಾನ ಅಂತ ಅಷ್ಟೇ ಶಬ್ದಾರ್ಥ, ಅದಕ್ಕೇನೋ ಒಂದು ಟೆಕ್ಸ್ಟ್ ಇದಂತ ಅಲ್ಲ ಅದು. ಹೀಗೆ ಸಾಮಾನ್ಯ ಮಾತುಗಳಿಂದ ಮತ್ತೆ ನಮ್ಗೆಲ್ರಿಗೂ ಅತ್ಯಂತ ಪ್ರಸ್ತುತ ಆಗುವಂತ ಒಂದು ಉಪದೇಶ ಒಂದಿದೆ.
ಅವನು ಹೇಳ್ತಾನೆ ಏನಂದ್ರೆ, ಒಬ್ಬ ವ್ಯಕ್ತಿ ಅವನ ಹತ್ತಿರ ಬಂದು ಈ ಕಷ್ಟ ಕೋಟಲೆಗಳನ್ನೆಲ್ಲ ನಾವು ನೋಡೋ ಬಗೆ, ದೃಷ್ಟಿಕೋನ ಹೇಗಿರಬೇಕು ಹಾಗೆ. ಅದಕ್ಕೆ ಬುದ್ಧ ಹೇಳಿದ, ನೋಡು, ಈಗ ಒಬ್ಬನಿಗೆ ಏನೋ ಒಂದು ನೋವಾಗಿದೆ ಅಂದ್ರೆ ಬಾಣ, ಯಾರೋ ಬಾಣ ಬಿಟ್ಟಿದ್ದಾರೆ, ಅವನಿಗೆ ಬಹಳ ನೋವಾಗಿದೆ ಅಂತ ಇಟ್ಕೋ. ನೀನು ಹೋಗಿ ಈಗ ಏನ್ ಮಾಡಬೇಕು? ನೋವು ಪಡ್ತಾ ಇದ್ದಾನೆ ಅವನು, ಬಾಣ ನಟ್ಟಿದೆ, ನಿನ್ ನೀನು ಮಾಡ್ಬೇಕೆದ್ದೇನು? ಆ ಬಾಣವನ್ನು ತೆಗಿಬೇಕು, ಆ ಗಾಯಕ್ಕೆ ಏನಾದರೂ ಔಷಧಿಯನ್ನ ಹಚ್ಚಬೇಕು, ಅವನನ್ನ ಆ ಸಂಕಷ್ಟದಿಂದ ಪಾರು ಮಾಡಬೇಕು. ಅದನ್ನು ಬಿಟ್ಟು ಈ ಬಾಣ ನಟ್ಟದ್ದು ಎಲ್ಲಿಂದ, ಬಾಣ ಬಿಟ್ಟವ್ರು ಯಾರು, ಈ ಬಾಣ ಯಾವ ಮಟೀರಿಯಲಿಂದ ಮಾಡಿದ್ದಾರೆ, ಈಗಾದ್ರೆ ಇನ್ನೂ ಹೇಳಬೇಕು ಅಂದ್ರೆ ಬಾಣ ಬಿಟ್ಟವನ ಜಾತಿ ಯಾವುದು, ಆದ್ರೆ ಈಗ ಈಗ ಬಾಣ ನೆಟ್ಟಿದಲ್ಲ ಇವನ್ ಜಾತಿ ಯಾವುದು. ಈಗೆಲ್ಲ ಹಾಗೆ ತಾನೆ, ಕೊಲೆ ಆಯ್ತಂದ್ರೆ ಕೊಲೆ ಆಗಿದ್ ಮುಖ್ಯ ಅಲ್ಲ, ಯಾರು ಮಾಡಿದ್ದಾರೆ ಮತ್ತು ಯಾರು ಕೊಲೆ ಆಗಿದೆ, ಅವರಿಬ್ಬರದ್ದು ಜಾತಿ ಧರ್ಮ ಯಾವುದು ಅಂತ. ಸತ್ತದ್ದು ಯಾರಿಗೂ ಇಂಪಾರ್ಟೆಂಟ್ ಅಲ್ವೇ ಅಲ್ಲ ಅಲ್ವಾ? ಬುದ್ಧ ಅದನ್ನ ಹೇಳಿದ, ಸಮಸ್ಯೆ ಅಂತಂದ್ರೆ ನಾವು ಈಗ ಏನಿದ್ದೇವೆ, ಈಗ ನಮ್ಮ ಮನಸ್ಥಿತಿ ಹೇಗಿದೆ, ಈಗ ನಮ್ಮ ದೇಹ ಸ್ಥಿತಿ ಹೇಗಿದೆ, ನಾವು ನಮ್ಮ ಬೌದ್ಧಿಕ ಸಾಮರ್ಥ್ಯ ಹೇಗಿದೆ, ಇದನ್ನ ಅರ್ಥ ಮಾಡಿಕೊಂಡು ನಾವು ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಹೋಗ್ಬೇಕೆ ಹೊರತು ಈ ಸಮಸ್ಯೆಗಳ ಕಾರಣ ಏನು ಅಂತ ಹುಡುಕೋದಕ್ಕೆ ಹೋಗ್ಬಾರ್ದು. ಅಂದ್ರೆ ಸಮಸ್ಯೆಯನ್ನು ಹಿಂದೆ ಆ ರೀತಿ ಆಲೋಚನೆಗಳು ಮಾಡೋಕೆ ಹೋಗ್ಬಾರ್ದು, ಸಮಸ್ಯೆಯನ್ನ ತಕ್ಷಣ ಪರಿಹರಿಸಬೇಕು ಅಂತ. ಇದು ಇವತ್ತಿನ ಅತ್ಯಂತ ಪ್ರಸ್ತುತ ರೆಲೆವೆನ್ಸ್ ಇರ್ತಕ್ಕಂಥದ್ದು. ಏನಂದ್ರೆ ನಮ್ಮ ಮನಸ್ಸು ಶರೀರಗಳಿದಾವಲ್ಲ, ನಮಗೀಗ ಒಂದು ಸಮಸ್ಯೆ ಬಂದಿದೆ, ಆ ಸಮಸ್ಯೆಯಿಂದ ನಾವು ಪಾರಾಗೋದು ಹೇಗೆ ಅಲ್ವಾ? ಅದನ್ನೇ ಆಲೋಚನೆ ಮಾಡಬೇಕು ಹೊರತು ಬೇರೆ ಇನ್ಯಾವುದು ಕೂಡ ಅಪ್ರಸ್ತುತ. ಈಗ ಎಲ್ಲರೂ ಏನ್ ಮಾಡ್ತಾರೆ, ಅದಕ್ಕೆ ಅವನು ಈ ದಶಾವತಾರ ಸ್ತೋತ್ರದಲ್ಲಿ ನಾವು ಮಾಡುವಾಗ ಹೇಳಿದ್ವಿ, ಅವನು ಶ್ರುತಿ ಈ ಇವುಗಳನ್ನೆಲ್ಲ ಒಪ್ಕೊಳ್ಳಿಲ್ಲ ಅಂತ. ಯಾಕೆ ಒಪ್ಕೊಳ್ಳಿಲ್ಲ ಅಂತಂದ್ರೆ ಅವು ಸತ್ಯ ಅಲ್ಲ ಅಂತಲ್ಲ, ಅವು ಅವುಗಳನ್ನೇ ಇಟ್ಟುಕೊಂಡು ಈಗಿರ್ತಕ್ಕಂಥ ಮನುಷ್ಯನ ಮನಸ್ಥಿತಿ ಹಾಳಾಗಿ ಹೋಗಬಾರ್ದು ಅಂತ. ಈಗ ನೋಡಿ, ಅಲ್ಲಿ ನೀವೆಲ್ಲ ಯಾರಾದ್ರ ಹತ್ತಿರ ಹೋದ್ರೆ, ಜ್ಯೋತಿಷ ಹತ್ತಿರ ಹೋದ್ರೆ ಎಲ್ಲರೂ ಹೇಳ್ತಾರೆ ಅಲ್ವಾ? ಜ್ಯೋತಿಷಿಗಳು ಏನ್ ಹೇಳ್ತಾರೆ?
ನಿಮಗೇನೋ ಒಂದು ಸಮಸ್ಯೆ ಬಂದ್ರೆ ಅದಕ್ಕೆ ಏನೋ ಒಂದು ಪರಿಹಾರ ಹೇಳ್ತಾರೆ. ಯಾರೊಬ್ಬರು ಬಂದಿದ್ರು ಒಂದಷ್ಟು ವರ್ಷದ ಹಿಂದೆ, ಅವ್ರ ಮನೆಯೊಳಗೆ ಕಾಯಿಗೆ ಬಂದಿದೆ ಅಂತೆ. ಅದಕ್ಕೆ ಅವರು ಏನ್ ಮಾಡ್ಬೇಕು ಅಂತ ಕೇಳಿದ್ದಾರೆ ಹೋಗಿ. ಯಾರ ಹತ್ರ? ಜ್ಯೋತಿಷ್ ಹತ್ರ. ಅವನು ಹೇಳಿದಂತೆ ಬಂಗಾರದ ಕಾಯಿಗೆ ಮಾಡಿ ಕೊಡ್ಬೇಕು ಅಂತ. ಅದರಿಂದ ಆ ಕಾಯಿಗೆ ಬಂದಂತ ದೋಷವನ್ನು ಪರಿಹಾರ ಮಾಡ್ಬೇಕು ಅಂದ್ರೆ ಬಂಗಾರದ ಕಾಯಿಗೆ ಮಾಡ್ಬೇಕು ಅಂತ. ಹೀಗೆಲ್ಲ ಈ ಜನರನ್ನ, ಜನರ ಮನಸ್ಸುಗಳನ್ನ ದುರ್ಬಲರನ್ನಾಗಿ ಮಾಡುವಂತ ವಿಚಾರಗಳನ್ನೆಲ್ಲ ಬಿಟ್ಟು ನಾವು ಶಕ್ತಿವಂತರಾಗಬೇಕು ಅಂತ, ಮಾನಸಿಕವಾಗಿ ಶಕ್ತಿಯನ್ನು ಗಳಿಸ್ಕೋಬೇಕು. ಅದಕ್ಕೆ ಏನ್ ಮಾಡ್ಬೇಕು, ಅದಕ್ಕೆ ತಳಪಾಯಿ ಏನು, ಆ ಶಕ್ತಿ ಬರ್ಬೇಕಂದ್ರೆ ಏನು, ಅದಕ್ಕೆ ಸಮ್ಯಕ್ ಜೀವನ, ಒಳ್ಳೆಯ ಜೀವನ, ಒಳ್ಳೆಯ ಚಿಂತನೆ. ಅದಕ್ಕೆ ಅವನು ಈ ನಾಲ್ಕು ಅವನಿಗೆ ಬಂದಂತ ಆ ಸಮಸ್ಯೆಗಳಿಗೆ, ಇವು ಜಗತ್ತಿನ ಸಮಸ್ಯೆಗಳು, ಅದನ್ನೇ ಭಿಕ್ಷುಗಳಿಗೆ, ಗೃಹಸ್ಥರಿಗೆ ಎಲ್ರಿಗೂ ಸೇರಿಸಿ ಒಂದು ಉಪದೇಶವನ್ನು ಕೊಡ್ತಾನೆ. ಕೊಡುವಾಗ ಈ ಐದು ಅಂಶಗಳನ್ನು ಹೇಳ್ತಾನೆ. ಅಂದ್ರೆ ನೀವು ಯಾಕೆ ಅವನು ಅವನು ಕಂಡುಕೊಂಡಂತ ಪರಿಹಾರ, ಒಬ್ಬ ವ್ಯಕ್ತಿಯನ್ನ, ಒಬ್ಬ ರೋಗಿ ಇದ್ದಾನೆ ಅಂತ ನೋಡಿದ್ರೆ, ರೋಗಿಯನ್ನು ನೋಡಿ ನಿಮಗೆ ಏನ್ ಅನ್ಸ್ಬೇಕು? ನಮ್ಮ ಮನಸ್ಸಿಗೆ ಏನು ಅನ್ಸುತ್ತೆ? ಆದಷ್ಟು ನಮ್ಮ ನಾನು ಆರೋಗ್ಯವಾಗಿದ್ದೇನೆ, ನಾನು ಚೆನ್ನಾಗಿದ್ದೇನೆ ಅಂತ ಅಭಿಮಾನ ಬಂದಿರುತ್ತಲ್ಲ ನಮ್ಗೆ ಯಾವಾಗಲೂ. ನಾವು ಚೆನ್ನಾಗಿ ಯಾವ ಯಾವಾಗಲೂ ಹಾಗೆ ಭಾವಿಸ್ತೇವಲ್ಲ ನಾವು, ಆ ಅಭಿಮಾನ ಕಡಿಮೆ ಆಗುತ್ತೆ. ವಯಸ್ಸಾದವ್ರು ನೋಡಿದಾಗ ನಿನಗೆ ಯೌವನದಲ್ಲಿರ್ತಕ್ಕಂಥ ಈ ನಾನು ಗಟ್ಟಿಯಾಗಿದ್ದೇನೆ, ಹಾಗಿದ್ದೇನೆ, ಹೀಗಿದ್ದೇನೆ ಅಂತ ಭಾವನೆ ಇರ್ತಲ್ಲ, ಅದು ಕಡಿಮೆ ಆಗುತ್ತೆ. ಈ ಐದು ಅಂಶಗಳನ್ನ ರೋಗಿ ಅವನೇನು ಹಿಂದೆ ನೋಡಿದಲ್ಲ, ಆ ಮೂರು ಘಟನೆಗಳಿಗೂ ಕೊನೆಗೆ ಅವನು ಒಂದು ಉದಾಹರಣೆ, ಒಂದು ಪರಿಹಾರವನ್ನು ಹೇಳ್ತಾನೆ. ಏನಂತಂದ್ರೆ, ನೀವು ಏನನ್ನ ಯೋಚಿಸ್ತೀರೋ, ನೀವು ಏನನ್ನ ಭಾವಿಸ್ತೀರೋ ಅವುಗಳಂತೆ ನಿಮ್ಮ ಜೀವನ ಆಗುತ್ತೆ. ಆದ್ದರಿಂದ ನಿಮ್ಮ ಯೋಚನೆ ಭಾವನೆಗಳನ್ನ ಶುದ್ಧವಾಗಿ ಇಟ್ಟುಕೊಳ್ಳಿ. ಒಂದು ಬಹಳ ಉಪದೇಶ ದೊಡ್ಡದಿಲ್ಲ, ಅದನ್ನ ಪುರುಷೋತ್ತಮಾಂಜಿಯವರು ಬುದ್ಧ ಸಂದೇಶ ಅಂತ ಒಂದು ಕವನವನ್ನು ಬರೆದಾರೆ. ಅದರಲ್ಲಿ ಹೇಳ್ತಾರೆ, ಆತ್ಮವೆಂದರೇನು ಎಂಬ ರಗಳೆಯೆಲ್ಲ ಏತಕ್ಕೆ, ರೀತಿ ಅರಿತು ಪ್ರೀತಿಯಿಂದ ಜೀವನ ನಡೆಸಲು ಸಾಲದೆ ಅಂತ. ಇಷ್ಟೇ ಪ್ರೀತಿ ಅಷ್ಟೇ. ಉಳಿದಿದ್ದಕ್ಕೆಲ್ಲ ನಾವು ಕೆಲವರು ವಾದ ವಿವಾದಗಳನ್ನ ಎಲ್ಲಿವರೆಗೆ ಮಾಡ್ತಾರೆ ಅಂದ್ರೆ ಅದು ದ್ವೇಷ, ದ್ವೇಷ ಬೆಳೆದು ಬಿಡ್ತದೆ. ಅಷ್ಟರ ಮಟ್ಟಿಗೆ ತಮ್ಮದೇ ಸರಿ ಅಂತಕ್ಕಂಥ ಭಾವನೆಗಳನ್ನ ಹೇಳ್ತಿರ್ತಾರೆ. ಅವು ಯಾವೂ ಅವಶ್ಯಕತೆ ಇಲ್ಲ. ಇವತ್ತಿನ ಜನರಿಗೆ ಯಾವುದೂ ಅವೆಲ್ಲ ಬೇಕಾಗಿಲ್ಲ. ಬೇಕಾಗಿದ್ದು ಪ್ರೀತಿ ಮತ್ತು ನಾವು ಶಾರದೇಶ ಅಂತ ಹೇಳಿದ್ರಲ್ಲ, ಸಹನೆಯಿಂದ ಇರ್ತಕ್ಕಂಥ ಯೋಚನೆ. ಸಹ ಸಹನೆ ಬರಬೇಕು ಅಂತಂದ್ರೆ ಪೂರ್ವಾಪರಗಳೆಲ್ಲ ಸರಿಯಾಗಿ ಆಲೋಚನೆ ಮಾಡ್ತಾ ಇರಬೇಕು ಅಲ್ವಾ? ಯಾವುದೇ ಕ್ರಿಯೆ, ಯಾವುದೇ ಘಟನೆ, ಅದರ ಪೂರ್ವಾಪರಗಳನ್ನು ಯೋಚಿಸಿ ನಾವು ನಮ್ಮ ಮನಸ್ಸನ್ನ ನಿರ್ಧರಿಸಿಕೊಳ್ಬೇಕು. ಹಾಗೆ ನಿರ್ಧರಿಸಿಕೊಳ್ಳುವಂಥ ಸಹನೆ ನಮಗೆ ಬಂದರೆ ಎಷ್ಟೋ ಸಮಸ್ಯೆಗಳು. ಅದಕ್ಕೆ ಬುದ್ಧನ ಜೀವನದಲ್ಲಿ ನಾವು ನೋಡ್ತಾ ಹೋದರೆ ಹೋಗದೆ ಆಗುವಂಥದ್ದು ಏನಂದ್ರೆ, ನಮ್ಮಲ್ಲಿ ಒಂದು ಆ ವಿವೇಕ ಪ್ರಜ್ಞೆ ಬರ್ತದೆ. ಒಳ್ಳೆ ಜೀವನವನ್ನು ಮಾಡ್ತಾ, ಒಳ್ಳೆ ಜೀವನ ಅಂತಂದ್ರೆ ಅದಕ್ಕೆ ಮತ್ತೆ ಆ ಅಷ್ಟಾಂಗ ಮಾರ್ಗದಲ್ಲಿ ಅವನು ಹೇಳುವಂಥದ್ದು ಯೋಚನೆ, ಭಾವನೆ ಇದೆಲ್ಲ ನಾನು ಕ್ರೋಢೀಕರಿಸಿ, ಯಾಕಂದ್ರೆ ಸಮಯ ಆಗಿರೋದ್ರಿಂದ ಮೂರೇ ವಾಕ್ಯಗಳಲ್ಲಿ ಅದು ನಿಮಗೆ ಹೇಳ್ತಾ ಇದ್ದಾರೆ. ಪೂರ್ಣ ಹೇಳಕ್ ಹೋದ್ರೆ ಮತ್ತೆ ಸಮಯ ಆಗುತ್ತೆ. ಆ ಎಂಟು ಅಂಶಗಳನ್ನು ಹೇಳಕ್ ಹೋದ್ರೆ ಒಟ್ಟಿನಲ್ಲಿ ತಿಳ್ಕೊಬೇಕಾಗಿದೆ ಅಂದ್ರೆ ಶುದ್ಧವಾದ ಆಲೋಚನೆ, ಶುದ್ಧವಾದ ಭಾವನೆ, ಇವುಗಳಿಂದಲೇ ನಮ್ಮ ಜೀವನವನ್ನು ಶುದ್ಧವಾಗಿಟ್ಟುಕೊಂಡು ನಾವು ಮುಂದುವರೆದರೆ ನಮಗೆ ಶಾಂತಿ ಅನ್ನೋದು ಸಿಗುತ್ತೆ. ಬೇರೆ ಇನ್ಯಾವುದೂ ಕೂಡ ನಾವು ನಿಮಗೆ ನೋಡಿ, ಶಾರದಾ ಮಾತೆಯವರು ಮಹಾತ್ಮರು ಒಂದೇ ಒಂದೇ ಉಪದೇಶ ತಾನೆ. ಶಾರದಾ ಮಾತೆಯವ್ರನ್ನ ಶಾಂತಿಯನ್ನು ಪಡಿಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಕೇಳಿದಾಗ ಅವರು ನೀವು ಅದನ್ನು ಪಾರಾಯಣ ಮಾಡು, ಇದನ್ನು ಪಾರಾಯಣ ಮಾಡು ಅಂತೆಲ್ಲ ಹೇಳಕ್ ಹೋಗ್ಲಿಲ್ಲ ಅಲ್ವಾ? ಮಾಡಬಾರ್ದಂತಲ್ಲ, ಅದನ್ನು ಮಾಡಿದ್ರೆ ಶಾಂತಿ ಸಿಗುತ್ತಂತಲ್ಲ. ಅವ್ರು ಹೇಳಿದ್ರು ನೀ ಎಲ್ರಿಗೂ ಆಗುವಂಥದ್ದು, ಪರರಲ್ಲಿ ದೋಷಗಳನ್ನು ನೋಡಬೇಡ ಅಂತ ಅಲ್ವಾ? ಎಷ್ಟು ಸರಳವಾಗಿ ಉಪದೇಶ ಇದೆ. ಹಾಗೆ ಬುದ್ಧನ ಉಪದೇಶ ಕೂಡ ಅಷ್ಟೇ ಸರಳವಾಗಿ, ಅಂದ್ರೆ ಒಳ್ಳೆ ಜೀವನ ಮಾಡಿ, ಒಳ್ಳೆ.